ಗೆ ಸ್ವಾಗತ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಲೋಕಾಪುರಕ್ಕೆ ಬಸವ ಎಕ್ಸ್ಪ್ರೆಸ್ ಪ್ಯಾಸೆಂಜರ್ ರೈಲು ಪ್ರಾರಂಭಿಸಲು ಮತ್ತು ಲೋಕಾಪುರ ಧಾರವಾಡ ಹೊಸ ರೈಲು ಮಾರ್ಗ ನಿರ್ಮಾಣ ಮಾಡಲು ಬಾಗಲಕೋಟೆ ಬಿಜಾಪುರ ರೈಲ್ವೆ ಮಾರ್ಗದಲ್ಲಿ ಹೆಚ್ಚಿನ ರೈಲು ಸೌಲಭ್ಯಕ್ಕೆ ಆಗ್ರಹಿಸಿ ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಗುತ್ತೆ ಕಾರಣ ವ್ಯಾಪಾರಸ್ಥರು ಸಂಘ ಸಂಸ್ಥೆಯವರು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಪಾಟೀಲ್ ಮನವಿ ಮಾಡಿಕೊಂಡಿದ್ದಾರೆ ನಮಸ್ಕಾರ ಮಾನ್ಯರೇ ಡಿಸೆಂಬರ್ ಒಂದನೇ ತಾರೀಕಿಂದ ಸಂಸದ ಅಧಿವೇಶನ ಪ್ರಾರಂಭ ಆಗುತ್ತೆ ಡಿಸೆಂಬರ್ ಎಂಟನೇ ತಾರೀಕಿನಿಂದ ವಿಧಾನಸಭೆಯ ಅಧಿವೇಶನ ಬೆಳಗಾಂದಲ್ಲಿ ಚಳಗಾಲ ಅಧಿವೇಶನ ಪ್ರಾರಂಭ ಆಗುತ್ತೆ ಆ ನಿಟ್ಟಿನೊಳಗೆ ಲೋಕಾಪುರ್ ರಾಮದುರ್ಗ ಸೌದತ್ತಿಯಲ್ಲಮ್ಮ ಧಾರವಾಡ ರೈಲ್ವೆ ಮಾರ್ಗಕ್ಕಾಗಿ ಈಗಾಗಲೇ ನಿರಂತರ ಹೋರಾಟ ನಡೆದಿದೆ ಅದರಂತೆ ಅದರ ಒಂದು ಭಾಗವಾಗಿ ತಾರೀಕು ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೇ ತಿಂಗಳ ಬಾಗಲಕೋಟೆ ನಗರದ ರೈಲು ನಿಲ್ದಾಣದಲ್ಲಿ ಒಂದು ರೈಲು ರೋಕೋ ಮತ್ತು ಪ್ರತಿಭಟನಾ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ನಮ್ಮ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಕಾರಣ ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಪ್ಯಾಸೆಂಜರ್ ರೈಲ್ ಪ್ರಾರಂಭ ಮಾಡಬೇಕು ಲೋಕಾಪುರದಿಂದ ಧಾರವಾಡಕ್ಕೆ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸಬೇಕನ್ನುವಂಥ ವಿಷಯ ಅರ್ಥವಾಗಿ ಈಗಾಗಲೇ ರೈಲ್ವೆ ಇಲಾಖೆಗೆ ಒಂದು ಪತ್ರವನ್ನು ಕೊಟ್ಟು ಅವ್ರಿಗೆ ಎಚ್ಚರಗೊಳಿಸಲಾಗಿದೆ ಇದು ಎಲ್ಲ ಯಾಕೆ ಮಾಡಾಕತ್ತೀವಿ ಅಂದರೆ ಒಂದನೇ ತಾರೀಕಿಂದ ಸಂಸದ ಅಧಿವೇಶನ ಪ್ರಾರಂಭ ಆಗುತ್ತೆ ಈ ವಿಷಯ ಚರ್ಚೆ ಆಗಬೇಕನ್ನುವ ಒಂದು ಉದ್ದೇಶದಿಂದ ಹೋರಾಟ ಹಾಕ್ಕೊಂಡೆವು ಕಾರಣ ಸೌದತ್ತಿ ರಾಮದುರ್ಗ ಸಿರ್ಸಂಗಿ ಭಟ್ಕುರ್ಕಿ ಲೋಕಾಪುರ ಮತ್ತು ಧಾರವಾಡ ಲೋಕಾಪುರ ಮಾರ್ಗದ ಒಳಗೆ ಕೊಡುವ ಎಲ್ಲ ಹೋಬಳಿ ಅಂದರೆ ಸೊರೆಬಾನು ಬರುತ್ತೆ ಮತ್ತು ಇನ್ನೂ ಉಳಿದ ಹಳ್ಳಿಗಳ ಅದ್ರಾಗ ಬರ್ತಾವು ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಾರೀಕು ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ಬಾಗಲ್ಕೋಟ ರೈಲು ನಿಲ್ದಾಣಕ್ಕೆ ಆಗಮಿಸಿ ಆ ಹೋರಾಟ ಸರ್ಕಾರಗಳಿಗೆ ಬಿಸಿ ತಟ್ಟಿಸ್ಬೇಕು ರೈಲ್ವೆ ಇಲಾಖೆಯಾಗೆ ಮೇಲೆ ಒತ್ತಡ ನಿಟ್ಟಿನೊಳಗೆ ಎಲ್ಲರೂ ಬರಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೀನಿ ಈಗಾಗಲೇ ವಿವಿಧ ರೀತಿಯ ಹೋರಾಟಗಳನ್ನು ನಾವು ಮಾಡಿವು ರಾಮದುರ್ಗ ಬಂದ ಆಚರಣೆ ಮಾಡಿವು ಸೌದತ್ತಿ ಎಲ್ಲ ನೋಂದೊಳಗೆ ಅರೆಬತ್ತಲೆ ಧರಣಿ ಸತ್ಯಾಗ ಮಾಡಿ ಗ ಸರ್ಕಾರಗಳ ಗಮನ ಸೆಳೆಯಲಾಗಿದೆ ಅದರಂತೆ ಎಲ್ಲ ನಾಯಕರುಗಳಿಗೆ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ ಬಿ ಜೆ ಪಿ ಜೆ ಡಿ ಎಸ್ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಭೇಟಾಗಿ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗದ ಬಗ್ಗೆ ಮನವರಿಕೆ ಮಾಡಲಾಗಿದೆ ಈಗ ಮುಂಬರುವ ಬಜೆಟ್ ಇದು ಆಗಬೇಕಾಗಿದೆ ಒತ್ತಡ ನಿಟ್ಟೊಳಗ ಏನು ಹೋರಾಟ ಮಾಡ್ತೀವೋ ಎಲ್ಲರೂ ಭಾಗವಹಿಸಬೇಕಂತೇಳಿ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡಿಕೊತೀನಿ ನಮಸ್ಕಾರ ತಮ್ಮೆಲ್ಲರಿಗೆ ಸ್ವಾಗತ ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್ ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ ನಮ್ಮಲ್ಲಿ ಹೋಂಡ ಹೀರೋ ಬಜಾಜ್ ಎಸ್ ಯಮಹಾ, ರಾಯಲ್ ಎನ್ಫೀಲ್ಡ್ ಟೈರ್ಸ್ ಆಯಿಲ್ ಬ್ಯಾಟ್ರಿ ಆಯಿಲ್ ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ ವಿಳಾಸ ರೈಲ್ವೆ ಸ್ಟೇಷನ್ ರೋಡ್ ನಿಯರ್ ಲಕ್ಷ್ಮೀ ಟೆಂಪಲ್ ಬಾಗಲ್ಕೋಟ್